Hi friends, welcome to Triple N Fashion three six nine YouTube channel. ನಾನು ಲಾಸ್ಟ್ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ ಹಾಗೆಯೇ ಸೊ ಟ್ವೆಂಟಿ ಏಯ್ಟ್ ಬ್ಲೌಸಿನ ಮೆಜರ್ಮೆಂಟ್ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೊಸೊಬ್ಬರು ಏನಾದರೂ ಪ್ರಾಕ್ಟೀಸ್ ಮಾಡ್ತಿದ್ರೆ ಅವರಿಗೆ ತುಂಬ ಸಹಾಯ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So twenty eight blouse blouse ಸೈಜ್ನಲ್ಲಿ ನಿಮಗೆ ನಾನಿಲ್ಲಿ ಫ್ರಂಟ್ ಬಾಡಿ ಪಾರ್ಟಿನ ಮಾತ್ರ ನಾನಿಲ್ಲಿ ಫಸ್ಟ್ ಹೇಳ್ತೀನಿ. ಅದಾದಮೇಲೆ ಸೆಕೆಂಡ್ ಇದು ಬ್ಯಾಕ್ ಬಾಡಿ ಪಾರ್ಟು ಮತ್ತು ಬೆಲ್ಟು, ಅದಾದಮೇಲೆ ಸ್ಲೀವ್ಸಿನ ಬಗ್ಗೆ ಹೇಳ್ತಾ ಹೋಗ್ತೀನಿ ಆರ್ಡ್ರ್ ವೈಸಲ್ಲಿ. ಸೊ ಫಸ್ಟು ಫ್ರಂಟ್ ಬಾಡಿ ಪಾರ್ಟಿಂದು ಫುಲ್ ಲೆಂತ್ ಬಂದು ನಿಮಗೆ ಹನ್ನೆರಡು ಪ್ಲಸ್ ಎರಡು ಕಾಲು ಇಂಚು ತೊಗೋಬೇಕಾಗತ್ತೆ. ಸೊ ಹನ್ನೆರಡು ಪ್ಲಸ್ ಎರಡು ಕಾಲು ಇಂಚು ಪೂರ್ತಿ ಲೆಂತ್ ತೊಗೊಂಡಿದ್ದು ಯಾಕೆ ಅಂದರೆ ಇಲ್ಲಿ ನಿಮಗೆ ಬೆಲ್ಟ್ ಏನು ಬರುತ್ತೆ, ಬೆಲ್ಟಿಗೂ ನಿಮಗೆ ಬೇಕಾಗುತ್ತೆ. ಸೊ ಆ ಪರ್ಪಸ್ಗೋಸ್ಕರ ಹನ್ನೆರಡು ಇಂಚಸ್ಸು ಪ್ಲಸ್ ಎರಡು ಕಾಲು ಇಂಚನ್ನ ತೊಗೊಂಡು ತೊಗೋಬೇಕಾಗತ್ತೆ. ನಂತರ ಈ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಬಂದು ಎರಡೂವರೆ ಇಂಚಸ್ನ ತೊಗೊಳ್ಳಿ. ಇನ್ನು ಶೋಲ್ಡರ್ ಪಾರ್ಟ್ ಬಂದು ಟೂ ಇಂಚಸ್ನ ತೊಗೊಳ್ಳಿ. ಇಲ್ಲ ಟೂ ಇಂಚಸ್ ನಂಗೆ ಸ್ವಲ್ಪ ಚಿಕ್ಕದಾಯ್ತು ಅಂದರೆ ಎರಡೂವರೆ ಇಂಚಸ್ನ ಸಹ ನೀವು ತೊಗೋಬೋದು. ಇದಾದಮೇಲೆ ನೆಕ್ ಬಂದು ನೆಕ್ಕು ಡಿಪ್ತು ಬಂದು ನಿಮಗೆ ನಾನು ಇಲ್ಲಿ ಬರ್ದಿರೋದು ಆರೂವರೆ ಇಂಚು. ನಿಮ್ಗೆ ಆರೂವರೆ ಇಂಚ್ ಬಂದು ಇಷ್ಟ ಆದರೆ ತೊಗೋಬೋದು, ಇಲ್ಲ ನಿಮ್ಮ ಆ್ಯಸ್ ಪರ್ ನಿಮ್ಗೆ ಇಂಟ್ರೆಸ್ಟ್ ಪ್ರಕಾರ ಹೋಗೋದು ತೊಗೋಬೋದು ತೊಗೋಬೋದು. ಇಲ್ಲ ನಿಮಗೆ ಆರೂವರೆ ಇಂಚು ಜಾಸ್ತಿ ಆಗುತ್ತೆ, ಆರು ಇಂಚು ತೊಗೊತೀನಿ, ಇಲ್ಲ ಐದು ಇಂಚು ತೊಗೊತೀನಿ. ಸೊ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ಅದು. ಇಲ್ಲಿ ನಾನು ಆರೂವರೆ ಇಂಚು, ಆವಾಗ ಆರೂವರೆ ಇಂಚ್ ಅಂದರೆ ಕರೆಕ್ಟಾಗಿ ಕೂತ್ಕೊಳುತ್ತೆ ಅನ್ನೋ ಇದ್ರ ಮೇಲೆ ಆರೂವರೆ ಇಂಚನ್ನ ಹಾಕಿದ್ನಿ. ಸೊ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ಅದು. ಇನ್ನು ಇಶ್ ಇದು ಬೇಸಿಕ್ಕು, ಇದು ನಾರ್ಮಲ್ಲು. ಇನ್ನು ಟಕ್ಸ್ ಪಾರ್ಟು ಇಲ್ಲಿ ತುಂಬ ಮುಖ್ಯ. ಸೊ ಟಕ್ ಪಾರ್ಟು ಕೂಡ ನೀವು ಅಳತೆ ಪ್ರಕಾರವಾಗಿಯೇ ತೊಗೊಂಡ್ರೆ ಅವಾಗ ನಿಮಗೆ twenty eight blouse piece blouse ನಿಮಗೆ ಕರೆಕ್ಟಾಗಿ ಕೂತ್ಕೊಳುತ್ತೆ. ಸೊ ಅದಾದಮೇಲೆ ಇಲ್ಲಿ ಆರಾಮ್ ಹೋಲು ಇಲ್ಲಿ ನಾನು ಅರ್ಧ ಇಂಚ್ ತೊಗೊಂಡಿದ್ದೀನಿ. ಸೊ ಆರಾಮ್ ಹೋಲ್ ಸ್ಕೇಲ್ ಬರುತ್ತೆ, ನೀವು ಆರಾಮ್ ಹೋಲ್ ಸ್ಕೇಲ್ ಮುಖಾಂತರವಾಗೂ ನೀವು ರೌಂಡ್ ಶೇಪ್ ಹಾಕ್ಬೋದು, ಇಲ್ಲ ನಾನು ಕೈಯಲ್ಲೇ ಹಾಕ್ತೀನಿ ಅಂದರೆ ಕೈಯಲ್ಲಿ ಸಹ ಹಾಕ್ಬೋದು. ಸೊ ಆರಾಮ್ ಹೋಲ್ ಬಂದು ನಿಮಗೆ ಐದು ಇಂಚಸ್ನ ನಾನು ಇಲ್ಲಿ ತೊಗೊತಾ ಇದ್ದೀನಿ. ಇಲ್ಲಿ ಮೇಯ್ನು ಈಗ ಟಕ್ ಪಾ ಟಕ್ಸ್ ಪಾರ್ಟಿಗೆ ನಾನು ಬರ್ತಾ ಇದ್ದೀನಿ. ಎಲ್ಲಿಂದ ಶೋಲ್ಡರ್ ಪಾಯಿಂಟಿಂದ ಎಲ್ಲಿವರೆಗೂ ನಿಮಗೆ ಎಂಟು ಇಂಚಸ್ನ ತಗೊಳ್ಳಿ. ಶೋಲ್ಡರ್ ಪಾಯಿಂಟ್ ಏನಿದೆ ಇಲ್ಲಿಂದ ಎಂಟು ಇಂಚಸ್ನ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಿದ ನಂತರ ನಿಮ್ಗೊಂದು ಸೆಂಟ್ರ್ ಪಾಯಿಂಟ್ ಸಿಗುತ್ತೆ, ಓಕೆನಾ? ಇಲ್ಲಿ ಸಿಕ್ಕಿದೆಯಲ್ಲ ಹಾಗೆ ಇಲ್ಲಿ ನಾನು ಸುಮ್ಮನೆ ರ್ಯಾಂಡಮ್ ಆಗಿ ಬರ್ದಿರೋದ್ರಿಂದ ನಿಮಗೆ ಇದಾಗ್ಬೋದು. ಅಳತೆ ಪ್ರಕಾರ ತೊಗೊಂಡ್ರೆ ನಿಮಗೆ ಸಿಕ್ ಕರೆಕ್ಟಾಗಿ ಸಿಗುತ್ತೆ. ಶೋಲ್ಡರ್ ಪಾಯಿಂಟಿಂದ ಎಂಟು ಇಂಚಸ್ನ ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದು ನಿಮ್ಮ ಸೆಂಟ್ರ್ ಪಾಯಿಂಟ್. ಸೊ ಟಕ್ ಪಾಯಿಂಟಿಗೆ ಮೇನ್ ಸೆಂಟ್ರ್ ಪಾಯಿಂಟು. ಈ ಇಲ್ಲೇನು ಎಂಟು ಇಂಚಸ್ ಸಿಕ್ಕಿದೆಯಲ್ಲ ಅಲ್ಲಿ, ಈ ಎಂಟು ಇಂಚಸ್ಸಿಂದ ನಾಲ್ಕು ಇಂಚಸ್ನ ಮಾತ್ರ ನೀವು ತಗೊಳ್ಳಿ. ಅಂದರೆ ಆ ಪಾಯಿಂಟಿಗೆ ಮಾರ್ಕ್ ಮಾಡ್ಕೊಂಡಿದ ನಂತರ ಫೋರ್ ಇಂಚಸ್ಸು ಅದಕ್ಕಿಂತ ಮುಂಚಿತವಾಗಿ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ನೀವು ಇಲ್ಲಿ ಬೆಲ್ಟ್ ಪಾರ್ಟನ್ನು ನೀವು ಫಸ್ಟು ರೆಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ಇಂಚಸ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ಸೈಡು ಈ ಕಡೆ ಸೈಡು ಅಂದರೆ ಫೋಲ್ಡೆಡ್ ಸೈಡು, ಫೋಲ್ಡೆಡ್ ಸೈಡು ನೀವು ಮೂರುವರೆ ಇಂಚನ್ನ ತೊಗೋಬೇಕಾಗತ್ತೆ. ಮೂರುವರೆ ಇಂಚ್ ತೊಗೊಳ್ಳಿ. ಮತ್ತು ಈ ಕಡೆ ಸೈಡು ಓಪನ್ ಸೈಡ್ ಬಂದು ನೀವು ಎರಡೂವರೆ ಇಂಚನ್ನ ತೊಗೋಬೇಕು. ಅದಕ್ಕಿಂತ ಮುಂಚಿತವಾಗಿ ಫೋಲ್ಡೆಡ್ ಸೈಡ್ ಏನಿದೆ, ಫೋಲ್ಡೆಡ್ ಸೈಡಲ್ಲಿ ಅರ್ಧ ಇಂಚು ಹುಕ್ಪಟ್ಟಿ ಮತ್ತು ಕಾಸುಪಟ್ಟಿಗೆ ನೀವು ಅರ್ಧ ಇಂಚನ್ನ ಬಿಟ್ಕೋಬೇಕಾಗುತ್ತೆ. ಓಪನ್ ಸೈಡಲ್ಲ, ಫೋಲ್ಡೆಡ್ ಸೈಡು. ಫೋಲ್ಡೆಡ್ ಸೈಡ್ ಏನಿದೆ, ಫೋಲ್ಡೆಡ್ ಸೈಡಿಂದ ಆ ಕಡೆ ಸೈಡಿಂದ ಅರ್ಧ ಇಂಚನ್ನ ತಗೋಬೇಕು. ಈ ಕಡೆ ಓಪನ್ ಸೈಡ್ ಇರುತ್ತೆ, ಓಪನ್ ಸೈಡ್ ತೊಗೊಬಿಟ್ಟು ಫೋಲ್ಡೆಡ್ ಸೈಡಿಂದ ಅರ್ಧ ಇಂಚ್ ತೊಗೊಳ್ಳಿ. ಅದಾದಮೇಲೆ ಅದಾಗಿದ ನಂತರನೇ ಇಲ್ಲಿ ಏನು ಎಂಟು ಇಂಚಸ್ಸು ಶೋಲ್ಡರ್ ಲೆವೆಲಿಂದ ಎಂಟು ಇಂಚು ಇಲ್ಲೇನು ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ, ಮಾರ್ಕ್ ಮಾಡ್ಕೊಂಡಿದ್ದ ಪಾಯಿಂಟಿಂದ ಫೋರ್ ಇಂಚಸ್ಸು ಇಲ್ಲ four and half inches. So ನೀವು ಟಕ್ಸ್ ಪಾಯಿಂಟಿಗೆ ಸಲುವಾಗಿ ತಗೋಬೇಕಾಗತ್ತೆ. ಈ ಕಡೆ ಮತ್ತು ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ತೊಗೊಂಡು ಈ ಟಕ್ ಪಾಯಿಂಟ್ನ ನೀವು ಈ ಥರ ಇದರಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ, ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಇದಾದ ನಂತರ ಈ ಪಾಯಿಂಟಲ್ಲಿ ಇನ್ನು ಈ ಕಡೆ ಸೈಡು, ಆ ಕಡೆ ಫೋಲ್ಡೆಡ್ ಸೈಡ್ ಏನಿದೆ ಟಕ್ ಪಾಯಿಂಟ್ನ ನೀವು ಮಾಡ್ಕೋಬೇಕು ಅಂದರೆ, ಮೆಷರ್ ಮಾಡ್ಕೋಬೇಕು ಅಂದರೆ ಇಲ್ಲಿಂದ ಈ ಏನು ನೀವು ಎಂಟು ಇಂಚಸ್ನ ಮಾರ್ಕ್ ಮಾಡ್ಕೊಂಡಿದ್ರೆ ಸೆಂಟರ್ ಪಾಯಿಂಟು, ಆ ಪಾಯಿಂಟಿಂದ ಈ ಕಡೆ ಸೈಡ್ ಪಾಯಿಂಟಿಗೆ, ಈ ಕಡೆಯಿಂದ ಆ ಕಡೆ ಸೈಡಿಗೆ ಒಂದು ಕಾಲು ಇಂಚಸ್ನ ಅಳತೆ ಮಾಡ್ಕೊಳ್ಳಿ. ಒಂದು ಕಾಲು ಇಂಚಸ್ಗೆ ಏನು ನಿಮಗೆ ಒಂದು ಪಾಯಿಂಟ್ ಸಿಗುತ್ತಲ್ಲ, ಆ ಪಾಯಿಂಟಿಂದ ಈ ಕಡೆ ಸೈಡು ನೀವು ಪೂರ್ತಿ ಇದನ್ನು ಬೇಕಾದ್ರೆ ತೊಗೋಬೋದು. ಈ ಕಡೆ ಏನು ನೀವೇನೋ ಇಂಚಸ್ ಏನು ತೊಗೊಳೋ ಅವಶ್ಯಕತೆ ಏನಿಲ್ಲ. ಎಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಕಾಲು ಇಂಚನ್ನ ತೊಗೊಂಡಿದ ನಂತರ ನಿಮ್ಗೊಂದು ಪಾಯಿಂಟ್ ಸಿಗುತ್ತಲ್ಲ ಒಂದು ಕಾಲು ಇಂಚಿಗೆ, ಅಲ್ಲಿಂದ ಪೂರ್ತಿ ನೀವು ಬೇಕಾದ್ರೆ ಈ ಫೋಲ್ಡೆಡ್ ಸೈಡ್ ಏನು ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಂಡಿರ್ತಾರೆ ಹೋಗ್ಪಟ್ಟಿ ಕಾಸ್ಪಟ್ಟಿಗೆ, ಅದನ್ನು ಸೇರಿಸಿ ಸಹ ನೀವು ಹಾಕ್ಕೋಬೋದು. ಮಾರ್ಕ್ ಮಾಡ್ಕೊಂಡಿದ ನಂತರ ಸ್ಕೇಲಲ್ಲಿ ಲೈನ್ ಹೇಳ್ಕೊಂಡಿದ ನಂತರ ಈ ಕಡೆ ಸೈಡ್ ಆಗಿರ್ಬೋದು, ಇಲ್ಲ ಆ ಕಡೆ ಸೈಡ್ ಆಗಿರ್ಬೋದು, ಕಾಲು ಕಾಲು ಇಂಚಸ್ನ ಮಾತ್ರ ತಗೊಳ್ಳಿ. ಕಾಲು ಕಾಲು ಇಂಚಸ್ನ ತಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಮತ್ತೆ ಈ ಕಡೆ ಸೈಡು, ಈ ಕಡೆ ಸೈಡು ಅಂದರೆ ಓಪನ್ ಸೈಡಲ್ಲಿ ನಾನು ಹೇಳ್ತಿದ್ದು. ಈ ಓಪನ್ ಸೈಡಲ್ಲಿ ಸ್ವಲ್ಪ ನೀವು ಈ ಥರ ಸ್ಟ್ರೈಟ್ ತೊಗೊಂಡ್ಮೇಲೆ ಸ್ವಲ್ಪ ಕ್ರಾಸಿಗೆ ಮಾಡ್ಕೊಳ್ಳಿ. ಕ್ರಾಸಿಗೆ ಈಗ ನನ್ನ ಕೈ ಕಾಣಿಸ್ತಿದೆ ಈ ಥರ ಕ್ರಾಸು, ಈ ಥರ ಅಲ್ಲ, ಹೀಗೆ ಸ್ವಲ್ಪ ಕ್ರಾಸ್ ತಗೊಳ್ಳಿ. ಸೊ ಇಲ್ಲಿ ನೀವು ಜಾಸ್ತಿ ಏನು ಗ್ಯಾಪ್ ತೊಗೊಳೋ ಅವಶ್ಯಕತೆ ಇಲ್ಲ, ಬರೀ ಕಾಲು ಇಂಚು ಡಿಫ್ರೆನ್ಸಲ್ಲಿ ತೊಗೊಳ್ಳಿ. ಕಾಲೇ ಕಾಲು ಇಂಚು, ಕಾಲು ಇಂಚಸ್ನ ತೊಗೊಂಡಿದ ನಂತರ ಇಲ್ಲೇನು ಮಾರ್ಕ್ ಮಾಡ್ಕೊಂಡಿರ್ತಲ್ಲ ಅಲ್ಲಿಂದ ಸ್ವಲ್ಪ ಕ್ರಾಸಿಗೆ ಸ್ಕೇಲಲ್ಲಿ ಲೈನ್ ಹಾಕೊಳ್ಳಿ. ಅದಾದಮೇಲೆ ಈ ಕಡೆ ಸೈಡ್ ಆದರೂ ಅಷ್ಟೇ, ಆ ಕಡೆ ಸೈಡ್ ಆದರೂ ಅಷ್ಟೇ ಅರ್ಧ ಅರ್ಧ ಇಂಚನ್ನ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇನ್ನು ಈ ಕಡೆ ಆರಮ್ ಹೋಲ್ ಸೈಡು ಮಾರ್ಕ್ ಮಾಡ್ತಿದ್ದೀರಾ ಅಂದರೆ ಆರಮ್ ಹೋಲಿಂದ ಈ ಕಡೆ ಸೈಡು, ಆರಮ್ ಹೋಲಿಂದ ಈ ಸೆಂಟ್ರ್ ಪಾಯಿಂಟಿಂದ ಆರಮ್ ಹೋಲ್ ಕಡೆಗೆ ಒಂದೂವರೆ ಇಂಚಸ್ ಮಾರ್ಕ್ ಮಾಡ್ಕೊಳ್ಳಿ. ಒಂದೂವರೆ ಇಂಚಸ್ಗೆ ನಿಮಗೆ ಸ ಅಲ್ಲಿ ಪಾಯಿಂಟ್ ಸಿಗುತ್ತಲ್ಲ, ಆರಮ್ ಹೋಲ್ ಸೈಡ್ ಪಾಯಿಂಟ್ ಸಿಗುತ್ತಲ್ಲ, ಆ ಪಾಯಿಂಟ್ನ ಮಾಡಿಕೊಂಡು ಈ ಕಡೆ ಇದು ಆರಮ್ ಹೋಲ್ಗೆ ನೀವು ಲೈನ ಹೇಳ್ಕೊಂಡು ಈ ಕಡೆ ಆಗಿರ್ಬೋದು ಇಲ್ಲ ಈ ಕಡೆ ಆಗಿರ್ಬೋದು ಕಾಲು ಕಾಲು ಇಂಚಸ್ನ ಮಾತ್ರ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ, ಕಾಲು ಕಾಲು ಇಂಚಸ್ ತಗೋಬೇಕು.
ನೀವು ಇಲ್ಲಿ ಮೇಯ್ನಾಗಿ ಇಲ್ಲಿ ಒಂದು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಇಲ್ಲಿ ಈ ಟಕ್ ಪಾಯಿಂಟ್ ಆಗಿರ್ಬೋದು, ಇಲ್ಲ ಈ ಟಕ್ ಟಕ್ ಪಾಯಿಂಟ್ ಆಗಿರ್ಬೋದು, ಇವೆರಡಕ್ಕೂ ಅರ್ಧ ಅರ್ಧ ಇಂಚು, ಈ ಕಡೆ ಆಗಿರ್ಬೋದು ಇಲ್ಲ ಈ ಕಡೆ ಆಗಿರ್ಬೋದು ಕಾಲು ಕಾಲು ಇಂಚು. ನೀವು ಯಾವುದೇ ಥರ ಬ್ಲೌಸು ಸೈಜಿನ ಹೊಲಿತಿದ್ದೀರಾ ಅಂದ್ರೂ ಇವೆರಡೂ ಸಹ ಅರ್ಧ ಅರ್ಧ ಇಂಚು, ಇವೆರಡೂ ಸಹ ಕಾಲು ಕಾಲು ಇಂಚು. ಸೊ ಈ ಡಿಫ್ರೆನ್ಸು ಎಲ್ಲಿದೆಯಲ್ಲ ಇವೆರಡಕ್ಕೂ, ಇವೆರಡು ಮಧ್ಯದಲ್ಲಿ ಗ್ಯಾಪ್ ಏನು ತೊಗೊತೀರಾ ಅದು ಸ್ವಲ್ಪ ಆ ಕಡೆ ಈ ಕಡೆ ಇಂಚಸ್ಸು ವೇರಿಯೇಷನ್ ಆಗುತ್ತೆ ಅಷ್ಟೇ. ಸೊ ವೆರಿ ಸಿಂಪಲಾಗಿ ನೀವು ಬ್ಲೌಸು ಅಳತೆ ಮಾಡ್ಬೋದು. ವೆರಿ ಸಿಂಪಲಾಗಿ ಆರಾಮಾಗಿ ನಿಮಗೆ ಟೈಲರಿಂಗ್ ಒಂಚೂರು ನನಗೆ ಗಂಧ ಗಾಳಿನೇ ಗೊತ್ತಿಲ್ಲ ಅಂದವರು ಸಹ ಆರಾಮಾಗಿ ಬ್ಲೌಸ್ಗಳನ್ನ ನೀವು ಸ್ಟಿಚ್ ಮಾಡ್ಬೋದು. ಸೊ ಒಂದು ಅಳತೆ ಕರೆಕ್ಟಾಗಿರ್ಬೇಕು, ಅಳತೆ ಕರೆಕ್ಟಾಗಿದ್ರೆ ಮಾತ್ರ ನಿಮಗೆ ಸಿಗುತ್ತೆ. ಸೊ ಬೆಲ್ಟ್ ಪಾರ್ಟು ನಾನು ಹೇಳಿದ್ದಾಯಿತು, ಓಕೆನಾ. ಸೊ ಇಷ್ಟು ಕಂಪ್ಲೀಟಾಗಿ ನೀವು ಮಾಡ್ಕೊಂಡಿದ ನಂತರ ನಿಮಗೆ ಮೆಜರ್ಮೆಂಟ್ ಕಂಪ್ಲೀಟಾಗಿ ಸಿಗುತ್ತೆ. ಅದಾದಮೇಲೆ ಈ ಕಡೆ ಸೈಡು ಇನ್ನು ಮೇಯ್ನು ಟ್ವೆಂಟಿ ಏಯ್ಟ್ ಬ್ಲೌಸು ಸೈಜಿನ ಎದೆ ಸುತ್ತಳತೆ, ಎದೆ ಸುತ್ತಳತೆ ನಾವು ತೊಗೊಂಡಿರೋ ಟ್ವೆಂಟಿ ಏಯ್ಟು. ಸೊ ಅದರಲ್ಲಿ ನಾಲ್ಕನೇ ಭಾಗ ಬಂದು ನಾಲ್ಕನೇ ಭಾಗ ಬಂದು ನಿಮಗೆ ಅದನ್ನು ಫೋರ್ ಭಾಗ ಮಾಡಿದ್ರೆ ಏಳು ಇಂಚಸ್ ಬರುತ್ತೆ. ಏಳು ಇಂಚಸ್ಸು ಪ್ಲಸ್ಸು ಅದಕ್ಕೆ ಒಂದೂವರೆ ಇಂಚಸ್ನ ಆ್ಯಡ್ ಮಾಡಿ, ಸೊ ಇಲ್ಲಿಂದ ಇಲ್ಲಿಗೆ ಎಂಟೂವರೆ ಇಂಚಸ್ಸು ನಿಮಗೆ ಸಿಗತ್ತೆ, ಓಕೆನಾ. ಎಂಟೂವರೆ ಇಂಚಸ್ಸು ಸಿಗುತ್ತೆ. ಎಂಟೂವರೆ ಇಂಚಸ್ನ ಮಾರ್ಕ್ ಮಾಡ್ಕೊಳ್ಳಿ, ಅಂದರೆ ಈ ಪಾಯಿಂಟು. ಅದಾಗಿದ ನಂತರ ಸೊಂಟದ ಸುತ್ತಳತೆ ಬಂದು ನಿಮಗೆ ಇಪ್ಪತ್ತಾರು ಇಂಚಸ್ ಬರುತ್ತೆ. ಇಪ್ಪತ್ತಾರು ಇಂಚಸ್ಸಲ್ಲಿ ಅದನ್ನು ನಾಲ್ಕು ಭಾಗ ಡಿವೈಡ್ ಮಾಡಿದ್ರೆ ಆರೂವರೆ ಇಂಚಸ್ ಬರುತ್ತೆ. ಆರೂವರೆ ಇಂಚಸ್ಸಲ್ಲಿ ಅದನ್ನು ಒಂದೂವರೆ ಪ್ಲಸ್ ಅದಕ್ಕೆ ಸ್ಟಿಚಿಂಗ್ ಮಾರ್ಕಿಂಗ್ ಪರ್ಪಸ್ಸಿಗೋಸ್ಕರ ಆರೂವರೆ ಇಂಚಸ್ಗೆ ಪ್ಲಸ್ ಒಂದೂವರೆ ಇಂಚಸ್ನ ಆ್ಯಡ್ ಮಾಡಿದ್ರೆ ಏಳುವರೆ ಇಂಚ್ ಬರುತ್ತೆ. ಏಳುವರೆ ಇಂಚು ಏಳುವರೆ ಇಂಚ್ನ ಇಲ್ಲಿಂದ ಬೆಲ್ಟಿಂದಲ್ಲ ಹೇಳ್ತಿರೋದು, ಇಲ್ಲಿಂದ ಏಳುವರೆ ಇಂಚು ಇಲ್ಲಿಗೆ ಬರುತ್ತೆ. ಅಂದರೆ ನೀವು ಇಲ್ಲಿ ಎಕ್ಸ್ಟ್ರಾ ಆರೂವರೆ ಇಂಚಿಗೆ ಏನಕ್ಕೆ ಆ್ಯಡ್ ಮಾಡ್ತೀರಾ, ಎಕ್ಸ್ಟ್ರಾ ಒಂದೂವರೆ ಸ್ಟಿಚಿಂಗ್ ಮಾರ್ಕು ಅಂತ ಆ್ಯಡ್ ಮಾಡ್ತಿದ್ದೀರ. ಇದಾದಮೇಲೆ ಇಲ್ಲಿಗೆ ಏನು ಮಾರ್ಕ್ ಮಾಡ್ಕೊತೀರಲ್ಲ, ಇದಾದ ನಂತರ ಈ ಪಾಯಿಂಟಲ್ಲಿ ಒಂದೂವರೆ ಇಂಚಸ್ಸು ಸ್ಟಿಚಿಂಗ್ ಮಾರ್ಕಿಂಗ್ ಪರ್ಪಸ್ಸಿಗೆ ನೀವು ಆ್ಯಸ್ ಯೂಶುವಲ್ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಹೋದಂಗೆ ಇಲ್ಲಿ ಒಂದೂವರೆ ಇಂಚಸ್ ಮಾರ್ಕ್ನ ಮೆಷರ್ ಮಾಡ್ಕೊಳ್ಳಿ, ಓಕೆನಾ. ಈ ಒಂದೂವರೆ ಇಂಚಸ್ನ ಮಿಸ್ ಮಾಡ್ಕೋಬೇಡಿ. ಸೊ ಅದೇ ಸುತ್ತಳತೆ ಅದ್ರ ಮೇಲೆ ಪ್ಲಸ್ ಸ್ಟಿಚಿಂಗ್ ಮಾರ್ಕ್ ಅಂತ ಒಂದು ಒಂದೂವರೆ ಇಂಚಸ್ನ ಆ್ಯಡ್ ಮಾಡಿ ನೀವು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಇದು ಫ್ರಂಟ್ ಬಾಡಿ ಪಾರ್ಟಿಂದ ಆಯಿತು. ಇನ್ನು ನೆಕ್ಸ್ಟು ಬ್ಯಾಕ್ ಬಾಡಿ ಪಾರ್ಟಿಗೆ ಬರ್ತೀನಿ. ಸೊ ಇವಾಗ ಗೈಸ್ ಬ್ಯಾಕ್ ಬಾಡಿ ಪಾರ್ಟ್ನಲ್ಲಿ ನಾನು ಇದು ರ್ಯಾಂಡಮ್ ಆಗಿ ನಾನು ಇಲ್ಲಿ ಸ್ಟ್ ಇದು ಮಾರ್ಕ್ ಮಾಡಿದ್ದೀನಿ. ಸೊ ರ್ಯಾಂಡಮ್ ಪಿಕ್ಚರ್ ಮಾಡಿದ್ದೀನಿ. ಸೊ ಇಲ್ಲಿ ಬ್ಯಾಕ್ ಬಾಡಿ ಪಾರ್ಟಲ್ಲಿ ಇಲ್ಲಿಗೆ ಬಂದು ಆ್ಯಸ್ ಯೂಶುವಲ್ ಇಲ್ಲಿ ಎರಡೂವರೆ ಇಂಚಸ್ಸು ಮತ್ತು ಇಲ್ಲಿ ಎರಡೂವರೆ ಇಂಚಸ್ಸು. ಇನ್ನು back neck, so back neck ಪಾರ್ಟಿಗೆ ಬಂದರೆ ಸೊ ಅದು ನಿಮ್ಮ ಇಂಟ್ರೆಸ್ಟು. ಸೊ ಬ್ಯಾಕ್ ನೆಕ್ಕಿಗೆ ಬಂದರೆ ನಿಮಗೆ ಸಿಕ್ಸ್ ಇಂಚಸ್ಸು, ನಿಮ್ಮ ಒಟ್ನಲ್ಲಿ ನಿಮ್ಮ ಇಂಟ್ರೆಸ್ಟ್ ಪ್ರಕಾರವಾಗಿ. ಸೊ ಇಲ್ಲಿ ನಾನು ಏಳೂವರೆ ಇಂಚನ್ನ ಬರೆದಿದ್ದೀನಿ. ಸೊ ನಿಮ್ಮ ಇಂಟ್ರೆಸ್ಟು, ನಂಗೆ ಅಷ್ಟೊಂದು ಬೇಡ, ತುಂಬ ಡೀಪ್ ಆಗುತ್ತೆ ಅನಿಸಿದ್ರೆ ಸೊ ನಿಮ್ಮ ಇಂಟ್ರೆಸ್ಟು. ಸೊ ಫೈವ್ ಟು ಸೆವೆನ್ವರೆಗೂ ಇಲ್ಲ ಸೆವೆನ್ ಸೆವೆನ್ ಪಾಯಿಂಟ್ ಫೈವ್ವರೆಗೂ ಅಂದರೆ ಏಳುವರೆ ಇಂಚಸ್ವರೆಗೂ ಸೊ ನೀವು ಬ್ಯಾಕ್ ನೆಕ್ ನೆಕ್ ಇದನ್ನು ಡೀಪು ನಿಮ್ಗೆ ಅಷ್ಟು ಇಟ್ಕೋಬೋದು. ಸೊ ನಾನಿಲ್ಲಿ ಏಳುವರೆ ಇಂಚನ್ನ ಮಾರ್ಕ್ ಮಾಡಿದ್ದೀನಿ. ಇದಾದಮೇಲೆ ಸೊ ಬ್ಯಾಕ್ ನೆಕ್ ಇದು sorry back part full length ಬಂದು ಫುಲ್ ಲೆಂತ್ ಬಂದು ಹನ್ನೆರಡು ಹನ್ನೆರಡು ಇಂಚಸ್ನ ತೊಗೊಂಡೆ. ಅಲ್ಲಿ ಸ್ಟಿಚಿಂಗ್ ಮಾರ್ಕು ಅಂತ ಒಂದು ಇಂಚಸ್ನ ತೊಗೊಂಡಿದ್ದೀನಿ. ಸೊ ಟೋಟಲು ಹದಿಮೂರು ಇಂಚ್ ಆಗುತ್ತೆ. ಹದಿಮೂರು ಇಂಚ್ನ ಫುಲ್ ತೊಗೊಳ್ಳಿ, ಯಾಕೆಂದರೆ ನಿಮಗೆ.